ಧ್ವಜಾರೋಹಣದಲ್ಲಿ ಪಾಲ್ಗೊಂಡಿರುವ ನನ್ನ ಆರೋಗ್ಯ ರಕ್ಷಾ ಸಮಿತಿಯ ನೆಚ್ಚಿನ ಸದಸ್ಯರು ಸಹೋದರರಾದಂತಹ ಶ್ರೀ ಮಲ್ಲಿಕಾರ್ಜುನ್ ತಟ್ಟಿಯವರೇ ಹಾಗೂ ವೀರೇಶ್ ಅವರೇ, ಹೊನ್ನೂರವರೇ, ರಾ ರಾಮ್ಕುಮಾರ್ ಅವರೇ, ಎಲ್ಲ ನನ್ನ ಆರೋಗ್ಯ ರಕ್ಷಾ ಸಮಿತಿಯ ಆತ್ಮೀಯ ಸದಸ್ಯ ಬಂಧುಗಳೇ ಹಾಗೂ ನನ್ನ ನೆಚ್ಚಿನ ಎಲ್ಲ ವೈದ್ಯ ಮಿತ್ರರೇ, ನನ್ನ ಎಸ್ ಡಿ ಎಚ್ ಕುಟುಂಬವೇ, ತುಳಸಿದಾಸರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ತುಳಸಿದಾಸರಿಗೆ ಒಂದು ರಾತ್ರಿ ತಕ್ಷಣ ಹೆಂಡತಿ ಮನೆಗೆ ಹೋಗ್ಬೇಕಂತ ಅನಿಸ್ಬಿಡ್ತೈತಿ. ಹೆಂಡತಿ ಮನೆಗೆ ಹೋಗ್ಬೇಕಂತ ಅನಿಸಿದ ಕೂಡಲೇ ರಾತ್ರಿ ಎದ್ದು ಬರ್ತಾರ. ಹೆಂಡತಿ ಮನೆಗೆ ಹೋಗಕ್ಕೆ ನಡುವೆ ಒಂದು ದೊಡ್ಡ ಹೊಳೆ ಹರಿತಿರ್ತೈತಿ. ಬೋರ್ ಕರಿತಿರ್ತಕ್ಕಂಥ ಹೊಳೆಯನ್ನು ಅವ್ರ ಕನಸ್ನಾಗ ಮನಸ್ಸಿನಾಗ ಒಟ್ಟಿಗೆ ಹೆಂಡತಿ ಮನೆಗೆ ಹೋಗ್ಬೇಕನ್ನೋದು ಒಂದೇ ಧ್ಯೇಯ. ಆ ಹೊಳೆಯನ್ನು ಈಸ್ಕೊಂತ ಹೋಗ್ತಾರೆ. ಹೊಳೆಯನ್ನು ಈಸ್ಕೊಂತ ಹೋಗಿ ಹೆಂಡತಿ ಮನೆ ಮುಟ್ತಾರ. ಹೆಂಡತಿ ಮೇಲಿನ ಫ್ಲೋರ್ನಾಗ ಮಲ್ಕೊಂಡಿರ್ತಾಳೆ, ಕೆಳಗೆ ಅವ್ರ ಮಾವ ಮಲ್ಕೊಂಡಿರ್ತಾನೆ. ಇವನ್ನ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳಿ ಸೈಡ್ ನೋಡ್ತಾರ, ಹಗ್ಗದಂಗೆ ಏನೋ ಒಂದು ಕಾಣ್ತೈತಿ. ಆ ಹಗ್ಗ ಹಿಡಿದು ಮ್ಯಾಲೆ ಹತ್ತಿ ಮ್ಯಾಲಿ ಫ್ಲೋರ್ಗೆ ಹೋಗ್ತಾರೆ. ಮ್ಯಾಲಿ ಫ್ಲೋರ್ಗೆ ಹೋಗಿ ಹೆಂಡತಿಗೆ ಭೇಟಿ ಆಗ್ತಾರ. ಭೇಟಿ ಆದಾಗ ಹೆಂಡತಿ ಕದನ ತೆಗೆದಿಲ್ಲಲ್ಲ, ನಾನು ನೀ ಹೆಂಗೆ ಒಳಗೆ ಬಂದಿ ಅಂತ ಕೇಳ್ತಾರೆ. ಅಲ್ಲಿ ಒಂದು ಹಗ್ಗಿತ್ತು, ಆ ಹಗ್ಗ ಹಿಡ್ಕೊಂಡು ಹತ್ತಿ ಬಂದೆ ಅಂತ ಹೇಳ್ತಾರೆ. ಆ ಹಗ್ಗ ಏನೈತಿ ಅಂತ ನೋಡಾಕಂತ ಹೋಗ್ತಾಕೆ ಅಲ್ಲಿ ಹಾವು ಇರ್ತೈತೆ ಅದು. ಆ ಹಾವು ಹಿಡ್ಕೊಂಡು ಹತ್ತಿ ಬಂದಿರ್ತಾರೆ ಅವ್ರ ಮೇಲೆ. ಆಕಿ ಈ ಈ ಇದೇನು ಈ ಉತ್ಸಾಹವನ್ನು ನೀನು ಏನಾರು ದೇವ್ರ ಬಗ್ಗೆ ತೋರಿಸಿದ್ರ ನೀನೇನೋ ದಾಸ ಹಾಕಿದ್ದೆ ಅಂದ್ಬಿಡ್ತಾರೆ. ಅವತ್ತನ ವೈರಾಗ್ಯ ಬಂದವರು ಹೆಂಡತಿನೆಲ್ಲ ಬಿಟ್ಟು ವೈರಾಗ್ಯ ತುಳಸಿ ದಾಸರಾಗಿ ಹೊರಗೆ ಬರ್ತಾರೆ ದಾಸರಾಗಿ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ನಿರ್ದಿಷ್ಟ ಗುರಿ, ಉದಾಹರಣೆ ಹೆಂಡತಿನೆಲ್ಲ ನಿರ್ದಿಷ್ಟ ಗುರಿ ಅಷ್ಟೇ. ಆ ಗುರಿಯಿಂದ ಪ್ರಾರಂಭವಾದಂತಹ ನಮ್ಮ ಈ ಜರ್ನಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದೇವೆ ನಾವು. ನೆನಪು ಮಾಡ್ಕೊಳ್ಳಿ, ಎರಡು ಸಾವಿರದ ಹದಿನೈದರಲ್ಲಿ ಬಹುಶಃ ಭಾಳ ಜನರಿಗೆ ನೆನಪಿದೆ, ಇದನ್ನು ಇಲ್ಲೊಂದು ಸೆಪ್ಟಿಕ್ ಟ್ಯಾಂಕ್ ಕೀಳಿಸಿದ್ದು ನೆನಪಿದೆ ಎಲ್ಲರಿಗೂ ನಿಮಗೆ. ಇದನ್ನೆಷ್ಟು ನಿಂತ್ಕೊಂಡು ಮೂರು ದಿನ ಬೆಳತನ ನಾವು ಅದನ್ನ ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡಿದ್ದು. ಇದು ಎಲ್ಲ ಬ್ಲಾಕ್ ಆಗಿದ್ದಂತಹ ಎಲ್ಲ ಈ ಡ್ರೈನೇಜನ್ನು ಬಳ್ಳಾರಿ ಡಿ ಸಿ ಅವ್ರ ಕಡೆಯಿಂದ ಅಪ್ರೂವಲ್ ತೊಗೊಂಡು ಬಂದು, ಬಳ್ಳಾರಿಯಿಂದ ಜೆಟ್ ಮಷಿನ್ ತೊಗೊಂಡ್ಬಂದು ಆ ಎಲ್ಲ ಡ್ರೈನೇಜ್ನಲ್ಲಿ ಆ ಜೆಟ್ ಮಷಿನ್ ಇಟ್ಟು ನಾವು ಕ್ಲೀನ್ ಮಾಡಿದ್ದು. ಸೋರ್ತಿದ್ದಂತಹ ದಬ ದಬ ಓಲ್ಡ್ ವಾರ್ಡ್ನಾಗ ದಬ ದಬ ನೀರು ಸೋರ್ತಿತ್ತು. ಸೋರುತ್ತಿದ್ದಂತಹ ಮಳೆಗಳನ್ನು ರಿನೋವೇಷನ್ಗಾಗಿ ನಾವು ಸರ್ಕಾರಕ್ಕೆ ಅಪ್ಲೈ ಮಾಡಿದ್ದು. ಅಲ್ಲಿಂದ ಪ್ರಾರಂಭವಾದಂತಹ ಈ ಜರ್ನಿ ಇದು ನೆನಪಿರ್ಬೇಕು. ಇದು ಬಹುಶಃ ಈ ಹಿಂದೆ ಕೆಲಸ ಮಾಡಿದಂಥ ಹಳೆಯ ಸ್ಟಾಫಿಗೆ ಗೊತ್ತಿರ್ತೈತಿ. ಇಲ್ಲೊಂದು ಗಿಡ ಬಿದ್ದಿತ್ತು, ಇಲ್ಲೊಂದು ದೊಡ್ಡ ಗಿಡ ಬಿದ್ದು ಈ ಗುಡಿ ಮೇಲೆ ಇದೊಂದು ತಿಪ್ಪೆ ಆಗಿತ್ತು ಎದುರುಗಡೆ. ಅಲ್ಲಿಂದ ಪ್ರಾರಂಭವಾದಂಥ ನಮ್ಮ ಹೋರಾಟ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಈ ಯೂನಿಫಾರ್ಮನ್ನು ಪ್ರಾರಂಭ ಮಾಡಿದಂತಹ ಏಕೈಕ ವ್ಯಕ್ತಿಗಳು ನಾವು ಫಸ್ಟ್. ನಮ್ಮನ್ನು ನೋಡಿ ಇವತ್ತು ಕೋಲಾರದವ್ರು ಮಾಡ್ಯಾರ, ಮೈಸೂರದವ್ರು ಮಾಡ್ಯಾರ. ನಮ್ಮನ್ನು ನೋಡಿ ಇವತ್ತು ಕೋಲಾರ, ಮೈಸೂರು, ಮಂಗಳೂರವ್ರು ಮಾಡ್ಯಾರ. ಈ ಯೂನಿಫಾರ್ಮನ್ನು ಪ್ರಾರಂಭ ಮಾಡಿದಂಥ ಮೊದಲನೇ ಆಸ್ಪತ್ರೆ ಯಾವ್ದಾದ್ರು ಇದ್ರೆ ಅದು ಗಂಗಾವತಿ ಸರ್ಕಾರಿ ಆಸ್ಪತ್ರೆ. ಇವತ್ತು ಮುಷ್ಟೂರಿಂದ ಹಿಡಿದು ಮೈಸೂರು ಮಠ ಹಾಕೊಂತಾರೆ. ಇದು ಎಲ್ಲ ಸ್ಟಾಫ್ ನರ್ಸ್ಗಳು ಮುಷ್ಟೂರಾಗಿಂದ ಹಿಡಿದು ಮೈಸೂರು ಮಠ ಹಾಕೊಂತಾರಂದ್ರೆ ಅದನ್ನು ಪ್ರಾರಂಭ ಮಾಡಿದವ್ರು ನಾವು ಮೊದಲು. ಅದನ್ನು ಪ್ರಾರಂಭ ಮಾಡಿದವ್ರು ಹಲವಾರು ಮೊದಲ ಹೆಜ್ಜೆಗಳನ್ನು ಇಟ್ಟವ್ರು ನಾವು. ಪ್ರತಿ ಸಲ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಅವಾರ್ಡನ್ನು ಮೂರು ಸಲ ಪಡೆದಂಥ ರಾಷ್ಟ್ರೀಯ ಪ್ರಶಸ್ತಿ ಪಡೆದಂತಹ ಏಕೈಕ ತಾಲೂಕು ಆಸ್ಪತ್ರೆ ನಮ್ಮ ಗಂಗಾವತಿ ತಾಲೂಕು ಆಸ್ಪತ್ರೆ. ಮೊಟ್ಟ ಮೊದಲನೇ ಬಾರಿಗೆ ಎಲ್ಲ ವಿಭಾಗಗಳಲ್ಲಿ ಎನ್ಕ್ವಾಸಲ್ಲಿ ತೊಂಬತ್ತೈದಕ್ಕೂ ಹೆಚ್ಚು ಮಾರ್ಕ್ಸ್ಗಳನ್ನು ಗಳಿಸಿ ಎನ್ಕ್ವಾಸನ್ನು ಪಾಸಾದ ರಾಷ್ಟ್ರ ಮಟ್ಟದಲ್ಲಿ ಪಾಸಾದಂತಹ ಕರ್ನಾಟಕ ರಾಜ್ಯದ ಮೊದಲ ತಾಲೂಕು ಆಸ್ಪತ್ರೆ ಅದು ಗಂಗಾವತಿ ತಾಲೂಕು ಆಸ್ಪತ್ರೆ. ತಾಲೂಕು ಆಸ್ಪತ್ರೆಗಳಲ್ಲಿ ಲಕ್ಷದಲ್ಲಿ ಪ್ಲಾಟಿನಂ ಬ್ಯಾಡ್ಜಿನೊಂದಿಗೆ ಪಾಸಾದಂತಹ ಮೊದಲನೇ ತಾಲೂಕು ಆಸ್ಪತ್ರೆ ಗಂಗಾವತಿ ತಾಲೂಕು ಆಸ್ಪತ್ರೆ. ನಮ್ಮ ಕಾರ್ಯಕ್ಷಮತೆಯನ್ನು ನೋಡಿ ಒಂದು ಸಲ ಒಬ್ಬ ಮೇಧಾವಿ ವ್ಯಕ್ತಿಗಳು, ಒಬ್ಬ ದೊಡ್ಡ ರಾಜಕಾರಣಿ, ಏ ಇದೇನು ಲಕ್ಷ, ಇದೇನು ಕಾಯಕಲ್ಪ ಅಂದ್ರೆ ಎಷ್ಟು ಬರ್ತದೆ ಪ್ರಶಸ್ತಿ ಅಂತ ಕೇಳಿದ್ರು. ಸರ್ ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಅವಾರ್ಡ್ ಬರ್ತದೆ, ಅದನ್ನೇನೇನು ಮಾಡ್ತಾರೆ ಅಂತ ಕೇಳಿದ್ರು. ಇಲ್ಲ ಸರ್, ಅದು ಹತ್ತು ಲಕ್ಷ ರೂಪಾಯಿ ಆಸ್ಪತ್ರೆ ಅಭಿವೃದ್ಧಿಗೆ ಆಗ್ತೈತಿ, ಐದು ಲಕ್ಷ ರೂಪಾಯಿ ನಾವೆಲ್ಲ ಸಿಬ್ಬಂದಿಗಳು ಹಂಚ್ಕೋಬೇಕಂತ ಕಾನೂನಿದೆ, ಐದು ಲಕ್ಷ ರೂಪಾಯಿ ಎಲ್ಲ ಸಿಬ್ಬಂದಿಗಳು ಹಂಚ್ಕೊಂತೀವಿ ಅಂತ. ಹಾಗಾದ್ರೆ ಒಂದು ಕೆಲಸ ಮಾಡು, ನಂದೊಂದು ಐದು ಲಕ್ಷ ರೂಪಾಯಿ ಕೊಡ್ತೀನಿ, ಇಷ್ಟು ಕೂಡ ಸಿಬ್ಬಂದಿಗಳಿಗೆ ಹಂಚಿಬಿಡು ಒಂದು. ನೆನಪಿರ್ಬೇಕು ನಿಮಗೆ. ಒಬ್ಬ ವ್ಯಕ್ತಿ ಐದು ಲಕ್ಷ ರೂಪಾಯಿಗಳ ಬಹುಮಾನವನ್ನು ಸಿಬ್ಬಂದಿಗಳಿಗೆ ಕೊಟ್ಟಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಗಂಗಾವತಿ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಮಾತ್ರ, ಬೇರೆ ಯಾರಿಗೂ ಕೊಟ್ಟಿಲ್ಲ. ಐದು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟು ಹೋಗ್ಬಿಟ್ರು ಆಸ್ಪತ್ರೆಯನ್ನು ನೋಡಿ. ಆಶ್ಚರ್ಯ ಆಗ್ತದೆ ನನಗೆ. ಅವ್ರಿಗೆ ನಮ್ಮ ನಸೀಬನು ಏನು ಕಾಯಿ ಕುಂದ್ರದು ಕೊಟ್ಟಂಗೆ ಮರೆಯೋದಕ್ಕೂ ಅವ್ರ ಎದುರಿಗೆ ಒಂದು ತೋರಣಗಲ್ಲದ ಪೇಷಂಟ್ ಇತ್ತು. ಇಲ್ಲಿ ಯಾಕೆ ಬಂದಿ ಅಮ್ಮ ನೀ ಅಂತ ಕೇಳಿದ್ರು. ಇಲ್ಲ, ಹೆರಿಗೆಗೆ ಬಂದೀನಿ ಸ್ವಾಮಿ ಅಂತಂದು. ಈಗ ತೋರಣಗಲ್ಲಿಂದ ಇಲ್ಲಿ ಯಾಕೆ ಬಂದಿ ನೀನು ಅಂತಂದು. ಇಲ್ಲ ಸ್ವಾಮಿ, ಈ ಆಸ್ಪತ್ರೆಯಲ್ಲಿ ವೈದ್ಯರು, ಇಲ್ಲಿ ಸಿಬ್ಬಂದಿ ಭಾಳ ಒಳ್ಳೆಯವರು ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿಂದ ಬಂದೀನಿ. ಅವ್ರು ಎರಡೂ ಕೈ ಎತ್ತಿ ನಮಸ್ಕಾರ ಮಾಡಿಬಿಟ್ರು. ನನ್ನ ಕ್ಷೇತ್ರದ ಜನ ಇಲ್ಲಿ ಬರ್ತಾರಲ್ಲ ಮಾರಾಯ, ನನಗೆ ಅಸಹ್ಯ ಅನ್ನಿಸ್ತಾ ಇದೆ ಅಂತ. ಸೊ ಅಷ್ಟರ ಮಟ್ಟಿಗೆ ಕೆಲಸ ಮಾಡಿದಂಥ ವ್ಯಕ್ತಿಗಳು ನೀವು. ಕೋವಿಡ್ನಂತಹ ಮಹಾಮಾರಿಯ ಸಂದರ್ಭದಲ್ಲಿ ನನಗೆ ನೆನಪಿದೆ, ಎಲ್ಲರೂ ನೀವು ಕೋವಿಡ್ನಿಂದ ಬಳಲಿದ್ದೀರಿ. ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಕೋವಿಡ್ ಬಂದು ಹೋಗಿದೆ.
ಕೈಯ ಕೆನಲ ಹಾಕೊಂಡು ಬೇರೆಯವರ ಜೀವ ಉಳಿಸೋದಕ್ಕಾಗಿ ಹೋರಾಡಿದಂಥ ವ್ಯಕ್ತಿಗಳನ್ನು, ಮಹಾ ಸೇನಾನಿಗಳನ್ನು ಕ- ಕೊಪ್ಪಳ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಎಂಟುನೂರು ರೋಗಿಗಳನ್ನು ಮೂರು ಕೋವಿಡ್ ವೇವ್ನಲ್ಲಿ ನೋಡಿದ್ರೆ, ಮೂರು ಸಾವಿರದ ಆರುನೂರು ರೋಗಿಗಳನ್ನು ನೋಡಿದ ಏಕೈಕ ತಾಲೂಕು ಆಸ್ಪತ್ರೆ ನಮ್ದು ಇಡೀ ಕರ್ನಾಟಕ ರಾಜ್ಯದಾಗ. ಮೂರು ಸಾವಿರದ ಆರುನೂರು ರೋಗಿ ಕೋವಿಡ್ ರೋಗಿಗಳನ್ನು ಅಡ್ಮಿಟ್ ಮಾಡಿಕೊಂಡಂತಹ ಏಕೈಕ ತಾಲೂಕು ಆಸ್ಪತ್ರೆ ನಮ್ದು. ನೆನಪಿಡಿ, ನಿಮಗೆಲ್ಲ ನೆನಪಿರ್ಬೋದು, ಕೋವಿಡ್ ಸೇವೆ ಇಪ್ಪತ್ತೊಂದು ವೆಂಟಿಲೇಟರ್ಗಳನ್ನು ಇಪ್ಪತ್ತೊಂದು ವೆಂಟಿಲೇಟರ್ಗಳನ್ನು ಅಟ್ ಎ ಟೈಮ್ ರನ್ ಮಾಡಿದಂತಹ ಕೀರ್ತಿ ಯಾವ್ದಾದ್ರು ಸಿಬ್ಬಂದಿಗಿದ್ರೆ ಅದು ಗಂಗಾವತಿ ತಾಲೂಕು ಆಸ್ಪತ್ರೆ ಸಿಬ್ಬಂದಿಗಳಿಗೆ ಮಾತ್ರ. ಆಶ್ಚರ್ಯ ಆಗ್ತಿತ್ತು, ಜಿಲ್ಲಾಧಿಕಾರಿಗಳು ಬರ್ತಿದ್ರು, ನೀವು ವೆಂಟಿಲೇಟರ್ ಯೂಸರ್ ಹೆಂಗೆ ಮಾಡ್ತೀರಿ, ನಿಮ್ಮಲ್ಲಿ I C ಯುನೇ ಇಲ್ಲಲ್ಲ ಅಂತ. ಅದಕ್ಕೆ ಯಾಕೆ I C U ಬೇಕು ಸರ್? ಆ ವೆಂಟಿಲೇಟರ್ ತಗೊಂಡು ಹೋಗ್ತಿದ್ವಿ, ಯಾವ ಪೇಷಂಟಿಗೆ ಸೀರಿಯಸ್ ಐತೆ ಅಲ್ಲಿ ಎಳ್ಕೊಂಡು ಹೋಗಿ ಅಷ್ಟೇ. ಹೋಗಿ ಮೆಡಿಕಲ್ ಕಾಲೇಜಿನಲ್ಲಿ ಜಿಲ್ಲಾಧಿಕಾರಿಗಳು ಎಷ್ಟು ಅಪ್ರಿಸಿಯೇಷನ್ ಮಾಡಿ ಮಾತಾಡಿದ್ರು ನಮ್ಮ ವೈದ್ಯಕೀಯ ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳ ಬಗ್ಗೆ ಅಂದರೆ, ನೀವೆಲ್ಲರೂ ಗಂಗಾವತಿ ಆಸ್ಪತ್ರೆಗೆ ತರಬೇತಿಗೆ ಹೋಗ್ರಿ ಅಂತ ಹೇಳಿದ್ರು. ನೆನಪಿಡಿ, ಒಂದು ಸಲ ಒಂದು ಸುತ್ತೋಲೆ ಆಗೈತಿ ಕರ್ನಾಟಕ ರಾಜ್ಯದ ಸರ್ಕಾರಿ ಆಸ್ಪತ್ರೆಯ ಇತಿಹಾಸದಲ್ಲಿ, ಆರೋಗ್ಯ ಇಲಾಖೆ ಇತಿಹಾಸದಲ್ಲಿ. ಕಮಿಷನರು ಉಳಿದ ಆಸ್ಪತ್ರೆಗಳೆಲ್ಲರೂ ಹೋಗಿ ಗಂಗಾವಸ್ಪ ಗಂಗಾವತಿ ಆಸ್ಪತ್ರೆನ ವಿಸಿಟ್ ಮಾಡಿ ಮಾಡಿ ನೋಡಿಕೊಂಡು ಬರಬೇಕು ಅಂತೇಳಿ ಸರ್ಕಾರದ ಸುತ್ತೋಲೆ ಆರೋಗ್ಯ ಇಲಾಖೆ ಇತಿಹಾಸದಲ್ಲಿ ಆಗಿದ್ರೆ ಅದು ಗಂಗಾವತಿ ಆಸ್ಪತ್ರೆ ಬಗ್ಗೆ ಮಾತ್ರ. ಚಾಲೆಂಜ್ಗಳು ಬಹಳಷ್ಟನ್ನ ಮೆಟ್ಟಿ ನಿಂತಿದ್ದೇವೆ. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಲವಾರು ಮೆಟ್ಟಲುಗಳನ್ನು ನಾವು ತುಳಿದಿದ್ದೇವೆ. ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಡಿಸ್ಕಷನ್ ನಡೀತು. ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಇನ್ನೂ ಕೆಲವಷ್ಟು ಬದಲಾವಣೆಗಳಾಗಬೇಕು ಅಂತೇಳಿ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆ ಮಾಡಬೇಕು ಅಂತೇಳಿ ಒಂದು ಸಮಿತಿ ನೇಮಕ ಆಯಿತು. ಆ ಸಮಿತಿಯನ್ನು ಒಂದು ತೀರ್ಮಾನ ಮಾಡಿದರು, ನಾವು ದೆಹಲಿಯಾಗ ಕುತ್ಕೊಂಡು ಈ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆಯನ್ನು ಬದಲಾವಣೆ ಮಾಡಿದ್ರೆ ನಡೆಯಂಗಿಲ್ಲ, ಇದಕ್ಕೆ ಹಲ ಕೆಲವು ಆಸ್ಪತ್ರೆಗಳ ನಾವು ಫೀಡ್ಬ್ಯಾಕ್ ತಗೋಬೇಕು ಅಂತೇಳಿ ಇಡೀ ದೇಶದಲ್ಲಿ ಕೇವಲ ಹದಿನೈದು ಆಸ್ಪತ್ರೆಗಳನ್ನು ಆಯ್ಕೆ ಮಾಡಿದ್ರು ಅವರು ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಯೋಜನೆಗೆ ನಾವು ಫೀಡ್ಬ್ಯಾಕ್ ಕೊಡೋದಕ್ಕಾಗಿ. ಹದಿನೈದು ಆಸ್ಪತ್ರೆಗಳಲ್ಲಿ ನೆನಪಿಡಿ ಸ್ನೇಹಿತರೆ, ಎಂಟು ಆಸ್ಪತ್ರೆಗಳು ಏಮ್ಸ್, ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿರುವಂತಹ All India Institute of Medical ಸೈನ್ಸ್ನ ಎಂಟು ಆಸ್ಪತ್ರೆಗಳಿದ್ರೆ, ಒಂದು ಇಡೀ ದಕ್ಷಿಣ ಭಾರತದಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಅದರಲ್ಲಿ ಜಾಗ ಪಡೆದಂಥ ಏಕೈಕ ಆಸ್ಪತ್ರೆ ಗಂಗಾವತಿ ತಾಲೂಕು ಆಸ್ಪತ್ರೆ ಇಡೀ ದಕ್ಷಿಣ ಭಾರತದಲ್ಲಿ, not only Karnataka. Ayushman Arogya Karnataka ಯೋಜನೆಗೆ ಫೀಡ್ಬ್ಯಾಕ್ ಕೊಡೋದಕ್ಕೆ ಆಯ್ಕೆ ಮಾಡಿದಂಥ ಆಸ್ಪತ್ರೆಗಳಲ್ಲಿ ಗಂಗಾವತಿ ಉಪವಿಭಾಗ ಆಸ್ಪತ್ರೆಯು ಒಂದು.
ನಾವೆಂದೂ ಯಾವ ಕ್ಲಿಷ್ಟಕರ ಪಸ ಪರಿಸ್ಥಿತಿಗಳಿಗೂ ಅಂಜಲಾರ್ದಂಗೆ ಇವತ್ತಿಗೂ ಎರಡು ಆಸ್ಪತ್ರೆಗಳ ನಡುವೆ ಬರೀ ಮೂವತ್ತು ಜನ ಸ್ಟಾಫ್ ನರ್ಸ್ ಅದಾರ. ನಾವು ಎರಡು ಆಸ್ಪತ್ರೆಗಳ ನಡುವೆ ಬರೀ ಮೂವತ್ತು ಜನ ಸ್ಟಾಫ್ ನರ್ಸ್ ಅದಾರ. ಒಂದೇ ಆಸ್ಪತ್ರೆಯಲ್ಲಿ ಒಂದೇ ಆಸ್ಪತ್ರೆಯಲ್ಲಿ ಮೂವತ್ತು ವಿಭಾಗಗಳದಾವ ನಮ್ಮಲ್ಲಿ. ನಮಗೆ ಎರಡು ಆಸ್ಪತ್ರೆ ನಡುವೆ ಬರೀ ಹದಿನೈದು ಜನ ಸ್ಟಾ ಇಲ್ಲಿ ಹದಿನೈದು ಅಲ್ಲಿ ಹದಿನೈದು ಜನ ಸ್ಟಾಫ್ ನರ್ಸ್ ಕೆಲಸ ಮಾಡಬೇಕು. ಒಂದು ವಿಷಯವನ್ನು ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಕಳೆದ ಒಂದು ವರ್ಷದಿಂದ ಕಳೆದ ಒಂದು ವರ್ಷದಿಂದ ಶರಣಪ್ಪ ಹೇಳ್ತೀನಿ ನಿಮ್ಗೆ, ಒಂದು ವರ್ಷದಿಂದ ತಮಗೇನು ವೀಕ್ಲಿ ರಜೆ ಅಂತ ಇರ್ತೈತಿ ಸ್ಟಾಫ್ ನರ್ಸ್ಗೆ, ಒಂದು ವರ್ಷದಿಂದ ತಿಂಗಳಿಗೆ ಒಂದು ರಜೆಯನ್ನ ತ್ಯಾಗ ಮಾಡಿ ತಿಂಗಳಿಗೆ ಒಂದು ರಜೆಯನ್ನ ತ್ಯಾಗ ಮಾಡಿ ಕೆಲಸ ಮಾಡಿದಂಥ ನರ್ಸಿಂಗ್ ಆಫೀಸರ್ಸ್ ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿ ಇದ್ರೆ ಅದು ಗಂಗಾವತಿ ಆಸ್ಪತ್ರೆಯಲ್ಲಿ ಮಾತ್ರ ಇದ್ದಾರೆ. ಮೂರೇ ಮೂರೇ ತಿಂಗಳಿಗೆ ಮೂರೇ ಆಫ್ ಕೊಡ್ತಾ ಇದ್ವಿ ನಾವೀಗ. ನಿಮಗೆ ನೆನಪಿರ್ಬೇಕು, ಮೂರೇ ಆಫ್ ಕೊಡ್ತಾ ಇದ್ವಿ. ಸುಮಾರು ಒಂದು ವರ್ಷ ಯಾಕೆ ಬಂದನ್ರಿ ಮೂರೇ ಆಫ್ ಕೊಡಕತ್ತ. ಒಂದು ವರ್ಷದಿಂದ ತಮ್ಮ ತಮ್ಮ ಹಕ್ಕದು ವೀಕ್ಲಿ ಆಫ್ ಎಲ್ಲ ನರ್ಸಿಂಗ್ ಆಫೀಸರ್ ಹಕ್ಕದು. ಅದನ್ನ ತ್ಯಾಗ ಮಾಡಿ ಕೆಲಸ ಮಾಡಿದಂತಹ ವ್ಯಕ್ತಿಗಳು ಎಲ್ಲಾರು ಕರ್ನಾಟಕ ರಾಜ್ಯದಲ್ಲಿ ಇದ್ರೆ ಅದು ನಮ್ಮ ಆಸ್ಪತ್ರೆಯಲ್ಲಿ ಅದ. ಇವತ್ತು ಇದು ಆಸ್ಪತ್ರೆ ಅಲ್ಲ, ಇದು ಒಂದು ಮನೆ. ಈ ಮನೆಯ ಗೌರವವನ್ನು ಕಾಪಾಡಬೇಕು, ಈ ಮನೆ ಬೆಳಕಿಗೆ ಬರಬೇಕು, ಈ ಮನೆಯ ಕೀರ್ತಿ ಹೆಚ್ಚಾಗಬೇಕಂತೇಳಿ ನೀವೆಲ್ಲ ಸದಸ್ಯರು ಇದೊಂದು ಕುಟುಂಬ ಅನ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ಈ ಆಸ್ಪತ್ರೆಗೆ ಇಷ್ಟು ದೊಡ್ಡ ಗೌರವ ಬಂದಿದೆ. ನಿಮ್ಮ ಸೇವೆ, ನಿಮ್ಮ ಕಾರ್ಯತತ್ಪರತೆ, ನಿಮ್ಮ ದೃಢ ನಿಲುವು, ಆಸ್ಪತ್ರೆಯ ಬೆಳವಣಿಗೆಯಲ್ಲಿ ನಿಮ್ಮ ಶೇರ್ ಏನಿದೆ ಅದನ್ನು ಯಾರೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಬೇಕಾದವ್ರು ಬೇಕಾದ್ದನ್ನು ಮಾತಾಡಲಿ, ನಿಮ್ಮ ಸಾಧನೆ ಆ ಡಾಕ್ಯುಮೆಂಟ್ಸ್ಗಳು ಹೇಳ್ತೇವೆ. ಎಲ್ಲ ಆನ್ಲೈನ್ ಡಾಕ್ಯುಮೆಂಟ್. ಇವತ್ತು ಯಾರು ನಮ್ಮ ಮುಖ ನೋಡಿ ಪ್ರಶಸ್ತಿಗಳನ್ನು ಕೊಟ್ಟಿಲ್ಲ ನಮಗೆ, ಯಾರು ನಮ್ಮ ಪ್ರೊಫೈಲ್ ಮೇಲೆ ನಮ್ಮ ಪ್ರಶಸ್ತಿಗಳನ್ನು ಕೊಟ್ಟಿಲ್ಲ. ನಾವು ಮಾಡಿದಂಥ ಸಾಧನೆ ಇವತ್ತು ಆನ್ಲೈನ್ ಇದೆ ಎಲ್ಲ ಡಾಕ್ಯುಮೆಂಟ್ಸ್. ಎಷ್ಟು ರೋಗಿಗಳನ್ನು ನೋಡಿದ್ದೇವೆ, ಎಷ್ಟು ಕೋವಿಡ್ ನೋಡಿದ್ದೇವೆ, ಎಷ್ಟು ಸರ್ಜರಿ ಮಾಡಿದ್ದೇವೆ, ಎಷ್ಟು ಡೆಲಿವರಿ ಮಾಡ್ತಾ ಇದ್ದೇವೆ, ಎಲ್ಲ ಆನ್ಲೈನ್ ಡಾಕ್ಯುಮೆಂಟ್ ಇದೆ. ನೆನಪಿಡಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವೇನು ಈ ವರ್ಷಾನು ವರ್ಷ ಏನು ನಮಗೆ ಬಜೆಟ್ ಬಂದಿದೆ, ಏನು ಖರ್ಚು ಮಾಡಿದ್ದೀವಿ, ಏನೇನು ಪರ್ಚೇಸ್ ಮಾಡಿದ್ದೀವಿ, ಎಷ್ಟು ಅನುದಾನವನ್ನು ಪಡೆದಿದ್ದೀವಿ ಅನ್ನೋದನ್ನು ನಮ್ಮ ವೆಬ್ಸೈಟ್ನಲ್ಲೇ ಪ್ರಚಾರಪಡಿಸಿದಂತಹ ಧೀರ ಕಚೇರಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಆಡಳಿತ ಕಚೇರಿ. ನಿಮಗೇನು ಬಜೆಟ್ ಬಂದಿದೆ, ಏನು ಖರ್ಚು ಮಾಡಿರಿ ಅಂತ ಕೇಳಿದ್ರೆ ಅಂಜುವಂತಹ ಪರಿಸ್ಥಿತಿ ಇರುವಂತಹ ಇಂಥ ಸಂದರ್ಭದೊಳಗೆ ನಮಗೆ ಬಂದಂತಹ ಬಜೆಟ್ಗಳನ್ನು, ನಾವು ಮಾಡಿದ ಖರ್ಚು ವೆಚ್ಚಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಡಿಸ್ಪ್ಲೇ ಮಾಡಿದಂತಹ ಏಕೈಕ ಕಚೇರಿ ನಂದು, ಏಕೈಕ ಕಚೇರಿ ನಂದು. ನೀವು ಇವತ್ತು ನಮ್ಮ ವೆಬ್ಸೈಟ್ ಓಪನ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಆಸ್ಪತ್ರೆಗಳಿಗೆ ಏನೇನು ಬಜೆಟ್ ಬಂದಿದೆ, ನಾವು ಯಾವ ರೀತಿ ಅದನ್ನು ಎಕ್ಸ್ಪೆಂಡಿಚರ್ ಮಾಡಿದ್ದೀವಿ ಅನ್ನೋದನ್ನು ವೆಬ್ಸೈಟ್ನಲ್ಲಿ ನೋಡ್ಬೋದು.
ಅಷ್ಟು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿರುವಂಥ ನಿಮಗೆ ಇನ್ನೂ ಚಾಲೆಂಜಸ್ಗಳಿವೆ. ಬದಲಾವಣೆ ಡೆಸ್ಟಿನೇಷನ್ ಅಲ್ಲ, ಡೆಸ್ಟಿನೇಷನ್ ಅಲ್ಲ. ಯಾವುದೇ success, it is not a destination, it is a journey. Success is not a destination, it is a journey. ಇನ್ನು ಮಾಡಿದ್ದು ಬಹಳಷ್ಟಿದೆ, ಮಾಡಬೇಕಾಗಿರೋದು ಇನ್ನೂ ಬಹಳ ಇದೆ. ಸದ್ಯದಲ್ಲೇ ದಿನಾಂಕ ಇಪ್ಪತ್ತೆರಡರಂದು ಮುಸ್ಕಾನ್ ಚಾಲೆಂಜ್ ಇದೆ ನಮಗೀಗ. ಮುಸ್ಕಾನ್ ಚಾಲೆಂಜ್ ಇದೆ. ಮುಸ್ಕಾನ್ ಕರ್ನಾಟಕ ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಗಳು ಪಾಸ್ ಆಗಿಲ್ಲ. ಕರ್ನಾಟಕ ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಗಳು ಮುಸ್ಕಾನ್ ಪಾಸ್ ಆಗಿಲ್ಲ. ಮೊದಲನೇ ಆಸ್ಪತ್ರೆಯಾಗಿ ನಾವೆಲ್ಲ ಹೊರ ಹೊಮ್ಮಬೇಕಾಗಿದೆ. ಮೊದಲನೇ ಆಸ್ಪತ್ರೆಯಾಗಿ ನಾವೆಲ್ಲ ಹೊರ ಹೊಮ್ಮಬೇಕಾಗಿದೆ. ಯಾವ್ದಾದ್ರು ಆಸ್ಪತ್ರೆಗಳಿದ್ರೆ ಮೆಡಿಕಲ್ ಕಾಲೇಜ್ ಆಗಿವೆ, ರಾಯಚೂರು ಮೆಡಿಕಲ್ ಕಾಲೇಜ್ ಆಗಿದೆ, ನಾವು ಒಪ್ಕೊಂತೀನಿ. ಬಟ್ <clears throat> ಸರ್ಕಾರಿ ತಾಲೂಕು ಆಸ್ಪತ್ರೆಗಳು ಯಾವ ಮುಸ್ಕಾನ್ ಪಾಸ್ ಆಗಿಲ್ಲ. ಇದೇ ದಿನಾಂಕ ಇಪ್ಪತ್ತೆರಡರಂದು ಮುಸ್ಕಾನ್ ವಿಸಿಟ್ ಇದೆ, ಮುಸ್ಕಾನ್ ಇನ್ಸ್ಪೆಕ್ಷನ್ ಇದೆ. ಮುಸ್ಕಾನ್ನಲ್ಲಿ ನಾವು ಶೇಕಡ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿ ಮುಸ್ಕಾನ್ ಪಾಸ್ ಮಾಡಿದ ಮೊದಲೇ ತಾಲೂಕು ಆಸ್ಪತ್ರೆ ಅಂತೇಳಿ ನಾವು ಅನಿಸ್ಕೋಬೇಕಾದಂತಹ ಚಾಲೆಂಜ್ ಸದ್ಯದಲ್ಲೇ ಕೆಲವೇ ದಿನಗಳಲ್ಲಿ ನಮ್ಮ ಮುಂದಿದೆ. ಒಂದು ವಿಷಯವನ್ನು ಹೇಳಲಿಕ್ಕೆ ಹರ್ಷ ಅನಿಸ್ತಿದೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ತಾಲೂಕು ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕಾರಿಗಳಾದಂಥ ಡಾಕ್ಟರ್ ಮಿಸ್ಟರ್ ರಾಹುಲ್ ಪಾಂಡೆ ಅವರು ಬಂದಿದ್ರು ನಮ್ಮ ಹತ್ರ. ನಮ್ಮ ಆಸ್ಪತ್ರೆಯನ್ನು ನೋಡಿ ಒಂದು ಮಾತು ಹೇಳಿದ್ರು ಅವರು, ನನಗೇನೋ ಈ ಆಸ್ಪತ್ರೆಗೆ ವೈಯಕ್ತಿಕವಾಗಿ ನಾನು ಹೋರಾಟ ಮಾಡಿ ಏನಾದ್ರು ಬಜೆಟ್ ಕೊಡಿಸಿ ಕೊಡಿಸ್ತೀನಿ ಅಂತೇಳಿ. ನಿಮಗೆ ಆಶ್ಚರ್ಯ ಅನಿಸ್ತಿದೆ, ಕೆ ಕೆ ಆರ್ ಡಿ ಬಿಯಲ್ಲಿ ಎರಡು ಮೂರು ವಿಭಾಗಗಳಿರ್ತವೆ. ಎಮ್ ಎಲ್ ಎ ಫಂಡ್ನಲ್ಲಿ ಮೈಕ್ರೋ ವಿಭಾಗ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿ ಫಂಡ್ನಲ್ಲಿ ಮ್ಯಾಕ್ರೋ ವಿಭಾಗ ಅಂತೇಳಿ. ಈ ಎಲ್ಲ ವಿಭಾಗಗಳನ್ನು ಹೊರತುಪಡಿಸಿ ಮುಖ್ಯಮಂತ್ರಿಗಳ ವಿವೇಚನಾ ನಿಧಿಯಿಂದ ಮುಖ್ಯಮಂತ್ರಿಗಳ ವಿವೇಚನಾ ನಿಧಿಯಿಂದ K K R D B ಫಂಡ್ನಲ್ಲಿ ನಮ್ಮ ಮಕ್ಕಳ ವಿಭಾಗದ ತುರ್ತು ಚಿಕಿತ್ಸೆ ಮಕ್ಕಳ ತುರ್ತು ಚಿಕಿತ್ಸಾ ವಿಭಾಗದ ಅಭಿವೃದ್ಧಿಗಾಗಿ ಒಂದೂವರೆ ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಒಂದೂವರೆ ಕೋಟಿ. ಗಂಗಾವತಿ ಉಪವಿಭಾಗ ಆಸ್ಪತ್ರೆಯ ಮಕ್ಕಳ ತುರ್ತು ನಿಗಾ ಘಟಕದ ಅಭಿವೃದ್ಧಿಗಾಗಿ ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದೂವರೆ ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಿದ್ದಾರೆ ಸನ್ಮಾನ್ಯ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ. ಅಭಿಮಾನ ಅನಿಸ್ತೇವೆ. ನಾನು ಮಾಡಬೇಕಾದಂಥ ಕೆಲಸವನ್ನು ತಾವು ಹಾಳೆ ಹಿಡ್ಕೊಂಡು ಹೋಗಿ ಅವತ್ತು ಅಲ್ಲಿ ಮುಖ್ಯಮಂತ್ರಿಗಳ special officer, finance special officer ಆದಂಥ ಶ್ರೀಯುತ ರಾಯರೆಡ್ಡಿ ಸಾಹೇಬರ ಮನವೊಲಿಸಿ, ಮುಖ್ಯಮಂತ್ರಿಗಳ ಮನವೊಲಿಸಿ ಸಹಿ ಮಾಡಿಸಿ ನಮ್ಮ ಆಸ್ಪತ್ರೆ ಬಗ್ಗೆ ಅಷ್ಟು ಪ್ರೀತಿಯನ್ನು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತೋರಿಸಿದ್ ನೋಡಿದರೆ ಅವ್ರಿಗೆ ಎಷ್ಟರ ಪ್ರೀತಿ ಬಂದಿರ್ಬೇಕು ನಮ್ಮನ್ನೆಲ್ಲರನ್ನೂ ನೋಡಿ ಅಂತ. ಒಂದ್ಸಲ ಬಂದೋಗ್ಯಾರ ನಮ್ಮ ಆಸ್ಪತ್ರೆಗೆ, ಎಷ್ಟು ಪ್ರೀತಿ ಅವ್ರಿಗೆ ನಮ್ಮ ಆಸ್ಪತ್ರೆ ಮೇಲೆ. ಇಲ್ಲ ಇಲ್ಲ ನಾವು ಇದು ಗಂಗಾವತಿ ಆಸ್ಪತ್ರೆ ಕೊಡಲೇಬೇಕು ಸರ್, ಇದು ಒಂದೂವರೆ ಕೋಟಿ ರೂಪಾಯಿ ಅವ್ರ ಮಕ್ಕಳ ತೀವ್ರ ನಿಗಾ ಘಟಕವನ್ನು ನಾವು ಇಂಪ್ರೂವ್ ಮಾಡಬೇಕಾಗಿದೆ, ಅಲ್ಲಿ ವೆಂಟಿಲೇಟರ್ಸ್ ತಗೋಬೇಕಾಗಿದೆ, ಅಲ್ಲಿ ನಾವು ಇನ್ನೂ ಅಭಿವೃದ್ಧಿ ಮಾಡಬೇಕಾಗಿದೆ, ಒಂದೂವರೆ ಕೋಟಿ ರೂಪಾಯಿಗಳ ಅವಶ್ಯಕತೆ ಇದೆ ಅಂತೇಳಿ ಒಂದು ಪ್ರಪೋಸಲ್ ರೆಡಿ ಮಾಡಿ ಫಿಕ್ಸ್ ಮಾಡಿಸಿದ್ದಾರೆ. ನಾನು ಇವತ್ತು ಈ ಸಭೆಯ ಮುಖಾಂತರ ಜಿಲ್ಲಾ ಪಂಚಾಯತ್ ಮುಖ್ಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ನಾನು ಆಸ್ಪತ್ರೆ ಆಡಳಿತದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನು ಮುಂದೆ ಆಸ್ಪತ್ರೆ ಅಭಿವೃದ್ಧಿಯ ಹಲವಾರು ಕನಸುಗಳು ನಮ್ಮ ಮುಂದಿವೆ. ನೀವೆಲ್ಲ ಯಾವ ರೀತಿ ಇವತ್ತು ಇದು ಒಂದು ಕುಟುಂಬ, ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರನ್ನ ಭಾವನೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ಇದೇ ಭಾವನೆ ಮುಂದುವರಿಬೇಕು. ಬೇರೆದರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಯಾರೇನು ಹೇಳ್ತಾರ, ಒಂದ್ಸಲ ಏನಾಗ್ತೈತೆ ಅಂತ ಮೊಲಗಳೆಲ್ಲವೂ ಕುಡ್ಕೊಂಡು ಮೀಟಿಂಗ್ ಮಾಡಿದ್ವು ಅಂತ. ಮೊಲ ಇರ್ತಾವ ಮೊಲ, ಇಷ್ಟು ದೊಡ್ಡ ಕಾಡಿನ್ಯಾಗ ದಿನನಿತ್ಯ ನಮ್ಮನ್ನು ಯಾರು ತಿಂತಾರ ಅಂತೇಳಿ ಭಯದಿಂದ ಬದುಕಬೇಕಲ್ಲ ಅಂತ. ಮೊಲಗಳ ಚಿಂತೆ ಏನು, ನಾವು ಸುಂದರ ಅದೀವಿ, ಇಷ್ಟು ಜನ ಸಂಖ್ಯೆ ಐತೆ ನಮ್ದು, ಬಟ್ ದಿನ ಮುಂಜಾನೆ ಎದ್ದ ಕೂಡಲೇ ನಮ್ಮ ಜೀವನ ಹೆಂಗಂದ್ರ ನಮ್ಮನ್ನ ಯಾರು ಎಲ್ಲಿ ತಿಂತಾರೋ ಏನು, ಎಲ್ಲಿ ನಮ್ಮನ್ನು ಬೇಟೆ ಆಡ್ತಾರೋ ಏನು, ಹೊರಗೆ ಹೊಂಟ್ರ ನಮಗೆ ಜೀವದ ಭಯ. ಎಷ್ಟು ದಿವಸ ಅಂತ ಹಿಂಗೆ ಬದುಕೋದು ನಾವು, ಹೆಂಗಾರು ಒಂದ್ ದಿವಸ ಯಾರ್ದಾರ ಬೇಟೆಗೆ ಬಲಿ ಆಗದೈತೆ, ಬೇಡ ಬೇಡ ನಡ್ರಿ ಅಂತೇಳಿ ಇವತ್ತೆಲ್ಲರೂ ಒಂದು ನಿರ್ಧಾರ ಮಾಡೋಣ, ಎಲ್ಲರೂ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತ ನಿರ್ಧಾರ ಮಾಡೋದು ಅಂತ ಎಲ್ಲ ಮೊಲಗಳು, ಕಾಡಿನ ಎಲ್ಲ ಮೊಲಗಳು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತೇಳಿ ಒಬ್ಬ ವ್ಯಕ್ತಿ ಲೀಡರ್ ಹೇಳಿದಂತೆ, ಬೇಡ ನಡ್ರಿ, ಯಾವತ್ತಿದ್ರು ಸಾಯೋದಲ್ಲ ನಿಂಗಪ್ಪ, ಯಾವ್ದಾರ ಒಬ್ಬ ಬೇಟೆ ಹೊಡೆದವ್ರು ಇಲ್ಲ ಹುಲಿಯರ ತಿಂತೈತಿ, ಇಲ್ಲ ಚಿರತೆರ ತಿಂತೈತಿ, ಇಲ್ಲ ಬೇಟೆಗಾರರ ತಿಂತೈತಿ, ಯಾವತ್ತಿದ್ರು ನಾವು ಬೇರೆಯವ್ರಿಗೆ ಆಹಾರನ ಆಗೋದಲ್ಲ, ಬೇಡ ಬೇಡ, ದಿನ ಮುಂಜಾನೆ ಎದ್ಕೂಲೆ ಭಯದಿಂದ ಯಾಕೆ ಬದುಕೋದು, ಹೋಗಿ ಸತ್ತು ಬಿಡೋಣ ನಡ್ರಿ ಅಂತೇಳಿ ಎಲ್ಲರೂ ಕೂಡಿ ಮಾಸಾಗಿ ಮಾಸಾಗಿ ಸುಸೈಡ್ ಮಾಡ್ಕೋಬೇಕಂತ ಹೇಳಿ ನದಿ ದಂಡಿಗೆ ಹೋದ್ವಂತ. ನದಿಯಾಗ ಹಾರಿ ಬಿಡೋನು ಅಂದ್ರೆ ಹೆಂಗೋ ನಮಗೆ ಈಜು ಬರಂಗಿಲ್ಲ, ಸಾಯ್ತೀವಿ ಅಂತೇಳಿ ನದಿ ದಂಡಿಗೆ ಹೋಗಿ ಎಲ್ಲರೂ ಸಾಲು ಹಿಡಿದು ಹೋಗ್ಬೇಕು ಅಂತೇಳಿ ನದಿ ದಂಡಿ ಸಮೀಪ ಬಂದ ಕೂಡಲೇ ನದಿ ದಂಡಿ ಮೇಲೆ ಸಾಲು ಹಿಡಿದು ಕಪ್ಪೆಗಳು ಕುಂತಿದ್ವು ಅಂತ. ನದಿ ದಂಡಿ ಮೇಲೆ ಯಾರು ಕುಂತಿದ್ರಂತ? ಕಪ್ಪೆಗಳು ಕುಂತಿದ್ವು ಅಂತ. ಕಪ್ಪೆಗಳು ಈ ಮೊಲದ ದಂಡ ಬರೋದನ್ನ ನೋಡಿ ದಬಕ್ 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 ಅಂತ ಎಲ್ಲವೂ ನೀರಾಗ ಹಾರಿಬಿಟ್ವು ಅಂತ ಅಂಜು. ಅವಾಗ ಅದರಲ್ಲಿದ್ದಂಥ ಒಂದು ಮೊಲ ಹೇಳ್ತಂತ, ನೀವು ತಪ್ಪು ತಿಳ್ಕೊಂಡ್ರಿ, ನಾವು ಇನ್ನೊಬ್ರಿಗೆ ಹೆದರಿದ್ರೆ ನಮಗೆ ಹೆದರೋರು ಸಾಕಷ್ಟು ಜನ ಆಧಾರ ಇಲ್ಲ ಅಂತ, ನಮಗೆ ಹೆದರೋರು ಸಾಕಷ್ಟು ಜನ ಅದಾರ. ಜೀವನ ಅಂದ್ರೆ ಅದಷ್ಟೇ ಅಲ್ಲ, ನನ್ನ ಜೀವನ ಹಂಗ ನಮಗೊಂದು ಕಲ್ಪನೆ ಇರ್ತೈತಿ, ನಮ್ಮ ಬಗ್ಗೆ ಇನ್ನೊಬ್ಬರಿಗೆ ಇನ್ನೊಂದು ಕಲ್ಪನೆ ಇರ್ತೈತಿ. ಅದನ್ನೆಲ್ಲ ವಿಚಾರ ಮಾಡಿ ಜೀವನ ಮಾಡೋದಲ್ಲ, ನಮ್ಮ ಜೀವನ ನಮಗೆ. ನಡ್ರಿ ನಾವು ಹೋರಾಟ ಮಾಡಿ ಬದುಕೋಣ ಅಂತಂದು, ನಡ್ರಿ ನಾವು ಹೋರಾಟ ಮಾಡಿ ಬದುಕೋಣ. ಬೇರೆದವ್ರ ಯೋಚನೆ ನಮ್ಗೆ ಯಾಕೆ? ನಮ್ಮ ಹೋರಾಟ ನಮಗಿರ್ಬೇಕು, ನಮ್ಮ ಹೋರಾಟ ನಮಗಿರ್ಬೇಕು. ನೋಡಿ, ಇವತ್ತು ಗೋಕಾಕ್ ಮಾಡೋದು ನಮ್ಗೆ ಯಾಕೆ ಮಾಡೋಕ್ಕಾಗಲ್ಲ? ಶಿಕಾರಿಪುರದವ್ರು ಮಾಡೋದು ನಾವ್ ಯಾಕೆ ಮಾಡೋಕ್ಕಾಗಲ್ಲ? A B R K team ಹೇಳ್ತಾ ಇದ್ದೀನಿ ನಾನು, ಯಾಕೆ ಏನಾಗಿದೆ? ನಮ್ಮನ್ನು ನೋಡಿ ಕಲ್ತಾರೆ ಶಿಕಾರಿಪುರದವ್ರು ಇವತ್ತು, ನಮಗಿಂತ ಎರಡು ಹೆಜ್ಜೆ ಮುಂದೆ ಹೋಗ್ಯಾರ. ನಮ್ಮನ್ನು ನೋಡಿ ಕಲ್ತಾರ ಎಲ್ಲ ಸ್ಟಾಫ್ ನರ್ಸ್ ನೆನ್ಪಿಟ್ಕೊಡ್ರಿ, ಲೇಬರ್ ರೂಮ್ನವರು, ಗೋಕಾಕ್ದವ್ರು ನಮ್ಮನ್ನು ನೋಡಿ ಕಲ್ತಾರ, ನಮಗಿಂತ ನೂರು ಡೆಲಿವರಿ ಮುಂದೆ ಹೋಗ್ಯಾರ ಇವತ್ತು. ಗೋಕಾಕ್ದವ್ರಿಗೆ ಕಲಿಸ್ತವ್ರು ನಾವು, ಶಿಕಾರಿಪುರದವ್ರಿಗೆ ಪಾಠ ಹೇಳಿದವ್ರು ನಾವು. ಇವತ್ತು ನಾವು ಅವ್ರಿಗಿಂತ ಹಿಂದೆ ಉಳಿದಿದ್ದೀವಿ. ಎ ಬಿ ಆರ್ ಕೆ ತಂಡದವರು, ಡೆಲಿವರಿ ತಂಡದವರು, ನೀವು ಬೂಸ್ಟಪ್ ಆಗ್ಬೇಕು.
ನಂಬರ್ ಎರಡನೇ ಸ್ಥಾನಕ್ಕೆ ಇಳಿದಿದ್ದೀವಿ ನಾವು. ಗೋಕಾಕ್ದವ್ರು ಮೊದಲನೇ ಸ್ಥಾನಕ್ಕೆ ಏರಿದ್ದಾರೆ. ಎ ಬಿ ಆರ್ ಕೆ ತಂಡದವರು ಎರಡು ಸಾವಿರದ ಹದಿನೆಂಟರಿಂದ ಮೊದಲನೇ ಸ್ಥಾನಕ್ಕಿದ್ದವರು ನಾವು ಇಪ್ಪತ್ನಾಲ್ಕರಲ್ಲಿ ಎರಡನೇ ಸ್ಥಾನಕ್ಕೆ ಇಳಿದಿದ್ದೀವಿ. ಶಿಕಾರಿಪುರದವ್ರು ಒಂದನೇ ಸ್ಥಾನಕ್ಕೆ ಇಳಿದಿದ್ದಾರೆ. ಯಾಕೆ? ಏನೋ ನಮ್ಮಲ್ಲೇನೋ ಕುಂದು ಕೊರತೆಗಳಿವೆ, ನಮ್ಮಲ್ಲೇನೋ ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಗಿದೆ. ಏನಾಗಿದೆ ನಾವೆಲ್ಲ ಕುತ್ಕೊಂಡು ಸಾಲ್ವ್ ಮಾಡ್ಕೋಬೇಕಾಗಿದೆ. ಮತ್ತೆ ಅವೆರಡು ವಿಭಾಗಗಳಲ್ಲಿ ಮೊದಲನೇ ಸ್ಥಾನಕ್ಕೆ ಏರುವಲ್ಲಿ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ಇದನ್ನು ನಿರ್ಧಾರ ಮಾಡೋಣ. ಮುಂದಿನ ಧ್ವಜಾರೋಹಣದ ಒಳಗಾಗಿ ಗೋಕಾಕ್ದವ್ರನ್ನ ಹಿಮ್ಮೆಟ್ಟಿ ನಾವು ಮೊದಲನೇ ಸ್ಥಾನಕ್ಕೆ ಬರೋಣ, ಶಿಕಾರಿಪುರದವ್ರನ್ನ ಹಿಮ್ಮೆಟ್ಟಿ ನಾವು ಮೊದಲನೇ ಸ್ಥಾನಕ್ಕೆ ಬರೋಣ.